ನಮಸ್ಕಾರ ವೀಕ್ಷಕರೇ, darshan ಬಿಡುಗಡೆಗಾಗಿ ಹರಕೆ ಹೊತ್ತ ಮುಸ್ಲಿಂ ಅಭಿಮಾನಿಗಳು. ಮೊಹರಂ ಆಚರಣೆಯಲ್ಲಿ ಫೋಟೋ ಹಿಡಿದು ಕುಣಿದ ಮುಸ್ಲಿಂ ಫ್ಯಾನ್ಸ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan ಜೈಲು ಸೇರಿದ್ದಾರೆ. ನಟ darshan ಜೈಲಿನಿಂದ ಹೊರಬರಲಿ ಎಂದು ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ಇತ್ತ ಮುಸ್ಲಿಂ ಅಭಿಮಾನಿಗಳು darshan ಬಿಡುಗಡೆಗಾಗಿ ಅಲ್ಲಾ ದೇವರಿಗೆ ಹರಕೆ ಹೊತ್ತಿದ್ದಾರೆ. ನಟ darshan ಬಿಡುಗಡೆಗಾಗಿ ಹಲವೆಡೆ ಪೂಜೆ ಪುನಸ್ಕಾರಗಳು ಸಹ ನಡೀತಾ ಇದ್ದಾವೆ. ರಾಜ್ಯದ ಹಲವೆಡೆ ಪ್ರಸಿದ್ಧ ದೇಗುಲಗಳಲ್ಲಿ darshan ಅಭಿಮಾನಿಗಳು ನಟನ ರಿಲೀಸ್ಗಾಗಿ ಹರಕೆ ಕಟ್ಟಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ನೆಚ್ಚಿನ ನಟ darshan ಜೈಲಿನಿಂದ ಬಿಡುಗಡೆ ಆದರೆ ಸಾಕು ಅಂತ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಜೈಲು ಸೇರಿದ್ದಾರೆ. darshan ಬಿಡುಗಡೆಗಾಗಿ ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ಯಾದಗಿರಿ ತಾಲೂಕಿನ ಅರಿಕೆರೆ ಕೆ ಗ್ರಾಮದಲ್ಲಿ darshan ಅಭಿಮಾನಿಗಳು ಮೆರವಣಿಗೆ ನಡೆಸಿ ಕುಣಿತಾ ಇದ್ದಾರೆ. ನಟ darshan ಜೈಲಿನಿಂದ ಹೊರಬರಲಿ ಎಂದು ದೇವರಿಗೆ ಮುಸ್ಲಿಂ ಅಭಿಮಾನಿಗಳ ಹರಕೆ ಹೊತ್ತಿದ್ದಾರೆ. ಶೀಘ್ರವೇ darshan ಜೈಲಿನಿಂದ ಹೊರಬರಲಿ ಅಂತ ಅಭಿಮಾನಿಗಳು ದೇವರ ಬಳಿ ಪ್ರಾರ್ಥನೆಯನ್ನು ಸಹ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಮೊಹರಂ ಹಬ್ಬವನ್ನ ಯಾದಗಿರಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಗ್ತಿದೆ. ಹಬ್ಬದ ಆಚರಣೆ ವೇಳೆ ಸಾವಿರಾರು ಜನರು ನೆರೆದಿದ್ದಾರೆ. ಇದೇ ವೇಳೆ darshan ಫೋಟೋ ಹಿಡಿದ ಫ್ಯಾನ್ಸ್ ನಟನಿಗೆ ಜೈಕಾರ ಕೂಗಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ನಮ್ಮ ಬಾಸ್ ಎಂದು darshan ಅಭಿಮಾನಿಗಳು ಘೋಷಣೆಯನ್ನು ಸಹ ಕೂಗ್ತಾ ಇದ್ದಾರೆ. ಏಟು ಆರೋಪಿಯಾಗಿರುವ ನಟ darshan ವಿರುದ್ಧ ಅನೇಕ ಸಾಕ್ಷಿಗಳು ಕೂಡ ಕಲೆ ಹಾಕಿದ್ದಾರೆ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೂರಾರು ಸಾಕ್ಷಿಗಳು ಸಿಕ್ಕಿವೆ. ಕೊಲೆ ಕೇಸ್ನಲ್ಲಿ ಆರೋಪಿಗಳಾಗಿ ಜೈಲು ಸೇರಿರುವ ನಟ darshan ಹಾಗೂ ನಟಿ ಪವಿತ್ರ ಗೌಡ ಅವರನ್ನ ಹೇಗಾದ್ರೂ ಸರಿ ಜೈಲಿನಿಂದ ಹೊರಗೆ ತರಬೇಕು ಅಂತ ಸರ್ಕಸ್ ಮಾಡ್ತಿದ್ದಾರೆ. ಆಗಾಗ ಜೈಲಿಗೆ ಹೋಗಿ darshan ಹಾಗೂ ಪವಿತ್ರ ಗೌಡ ಅವರನ್ನು ಸಹ ಭೇಟಿಯಾಗಿ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ವೀಕ್ಷಕರೇ, ನೀವೇನಂತೀರಾ? ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.